ಸಿಂಪಲ್ಲು ಏನಂದರೆ, ಇವತ್ತಿನ ದಿನ ಈ ಸೋಷಿಯಲ್ ಮೀಡಿಯಾ ಎಲ್ಲ ಇರೋದ್ರಿಂದ ಯೂಟ್ಯೂಬರ್ಸ್ ನಾವು 4 ಜನ, ಒಬ್ಬೊಬ್ರು ಒಂದೊಂದು ಕಡೆ. ನಂದು ಫುಡ್ ವ್ಲಾಗಿಂಗ್ ಇರುತ್ತೆ, ಇನ್ನೊಬ್ರದ್ದು ಅಡ್ವೆಂಚರ್ ಇರುತ್ತೆ. ಅದೇ ರೀತಿ ಇವ್ರದ್ದು VasanthVishnu ಅವ್ರದ್ದು ಗೋಸ್ಟ್ ಹಂಟಿಂಗು, ದೆವ್ವಗಳಿದ್ಯಾ ಇಲ್ವಾ ಅನ್ನುವಂಥ ಒಂದು ಹುಡುಕಾಟ ಮಾಡುವಂಥ ಒಂದು ಪಾತ್ರ ನಮ್ಮಗಳದು. ಅದ್ಭುತವಾಗಿ ಏನಂದರೆ ಕಾಮಿಡಿ ಟ್ರ್ಯಾಕ್ ಅನ್ನೋದನ್ನು ಇಲ್ಲದೆ ಕತೆ ಜೊತೆಗೆ ಫುಲ್ಲು ಟ್ರಾವೆಲ್ ಆಗುವಂಥ ಈ 4 ಜನ ಹುಡುಗರು, ದೆವ್ವ ಇದೆಯಾ ಇಲ್ವಾ, ದೆವ್ವ ಅನ್ಕೊಂಡು ಬೇರೆ ಏನಾರ ಇದೆಯಾ ಇಲ್ವಾ ಅನ್ನೋದೇ ಸಿನಿಮಾ. ಭಾಳ ಅಚ್ಚುಕಟ್ಟಾಗೆ ಸಿನಿಮಾವನ್ನು ಮಾಡಿರುವಂಥದ್ದು. ಅವ್ರಾಗಲೇ ಹೇಳ್ದಂಗೆ ಕನಕಪುರ ಸಂತೆಕೋಡಿ ಹಳ್ಳಿ ಅಂತ ಅಲ್ಲಿಂದ ಒಳಗಡೆ ಕಾಡೊಳಗೆ 2 ಗಂಟೆ 3 ಗಂಟೆ ಶೂಟಿಂಗು, ಕಾಡಂದಿ ಹಾವು ಇಂಥವೆಲ್ಲ ಇರುವಂಥ ಒಂದು ಜಾಗ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗದೆ ಪ್ರಕೃತಿಯು ನಮಗೆ ಅವತ್ತಿನ ದಿನ ಸಪೋರ್ಟ್ ಮಾಡಿದಂಥದ್ದು. ಪ್ರಕೃತಿಯ ಆಶೀರ್ವಾದ ಮೊದಲು ಈ ಸಿನಿಮಾಗೆ. ಆ ನಂತರ ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಯಾಕೆಂದರೆ ನೀವಿಲ್ಲ ಅಂದರೆ ಯಾವ ಸೂಪರ್ ಸ್ಟಾರ್ಗಳು ಇಲ್ಲ ಇವತ್ತು. ನೀವುಗಳೇ ಮೇನು ಪತ್ರಕರ್ತರು, ನೀವುಗಳೇ ಎಲ್ಲರನ್ನೂ ಸ್ಟಾರ್ ಮಾಡಿರುವಂಥದ್ದು, ಪ್ರತಿಯೊಂದು ಮನೆಗೂ ತಲುಪಿಸುವಂಥ ಪ್ರಯತ್ನ ನೀವೇ ಮಾಡುವಂಥದ್ದು. ಅದರಿಂದ ನಮ್ಮ ಪ್ರತಿಭೆ, ನಮ್ಮ ಶ್ರಮ, ನಾವೇನು ಕಷ್ಟಪಟ್ವಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಾ, ಇಷ್ಟಪಟ್ಟು ಸಿನಿಮಾ ಮಾಡಿದ್ವಾ, ಅವೆಲ್ಲ ಯಾವುದು ಬರೋಲ್ಲ. ಕೊನೆಗೆ ಸಿನಿಮಾ ಹೇಗಿದೆ, ಸಿನಿಮಾವನ್ನು ನೋಡಿ ನೀವು ನೋಡ್ಬಿಟ್ಟು ಹೇಗಿದೆ ಅಂತ ಜನಗಳಿಗೆ ತಲುಪಿಸುವಂಥದ್ದು, ಜನ ಬಂದು ಸಿನಿಮಾ ನೋಡುವಂಥದ್ದೇನೆ ಮೇನು ಮುಖ್ಯ ಅಂತ ಹೇಳ್ತಾ, ನಾನಾಗಲೇ ಹೇಳ್ದಂಗೆ ತುಂಬ ಇಷ್ಟಪಟ್ಟು ಸಿನಿಮಾವನ್ನು ಮಾಡಿದ್ದೀವಿ. VasanthVishnu ಅವರ 16 ವರ್ಷಗಳ ಶ್ರಮ, ಕನಸು, ಕನಸು ಮಾತ್ರ ಅಲ್ಲ, ಕನಸು ಮಾತ್ರ ಪಟ್ಟರೆ ಸಾಲದು, ಭಾಳ ಭಾಳ ಒಂದು ಲಾಂಗ್ ವಿಷನ್ ಇಟ್ಕೊಂಡು, ಬಿಗ್ಗರ್ ವಿಷನ್ ಇಟ್ಕೊಂಡು ಈ ಸಿನಿಮಾವನ್ನು ಪುಟ್ಟದಾಗಿ ಮಾಡಿದ್ದೀವಿ. ಸಣ್ಣ ಬಜೆಟ್ ಸಿನಿಮಾ ಅಂತ ಅಂದ್ಕೊಳ್ಳೋದು ಬೇಡ. ಸಿನಿಮಾ ಬಜೆಟ್ ಮುಖ್ಯ ಅಲ್ಲ, ಸಿನಿಮಾದ ಕಂಟೆಂಟ್ ಮುಖ್ಯ ಅನ್ನೋದು ನೀವೆಲ್ಲರೂ ನಿಮಗೆ ಗೊತ್ತಿರುವಂಥದ್ದು, ನೀವೇ ನಮಗೆ ಹೇಳ್ಕೊಟ್ಟಿರುವಂಥದ್ದು ಪತ್ರಕರ್ತರು.